ಏನಪ್ಪ ಅವ್ರ ಅಪ್ಪ ಬಾ ಕಟ್ಟದಾನಪ್ಪ. ನೋಡಿ ಎಲ್ಲಾ ಅಪ್ಪಗಳು ನೋಡಿ ಕರೆ, ಇಂಥ ಅಪ್ಪನ ಎಲ್ಲಿ ನೋಡಿದಿಲ್ಲ ನಾ. ಬಾ ಕಟ್ಟದಾನ ಮರ. ಏ ಹೇ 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 ಅಂಜಿಕ ಬತ್ತಪ್ಪ ಟಾಕಿನಡ್ಡಿಲಾಗದು ಇನ್ನೇನು ಬರೋದು ಎಷ್ಟಾಯ್ತು.
ಏನ್ ಕೆಲಸ ಯಪ್ಪ ಅವನವನಿದ ತಿನ್ಕೋತ ತಿನ್ಕೋತ ಬೆಂಗಳೂರಾಗ ಚಂದ ಇದ್ನಿ. ಅವನವ್ ನಾ ಸುದ್ದಿದ್ರೆ ಇದೆಲ್ಲ ಆಕಿತ್ತೆ. ಅವ್ನ ಈ ದೋಸ್ತುಗಳ ಜೋಡಿ ಕೂಡಿ ಎಲ್ಲ ನಮ್ ಹುಡ್ಕಾಕು ಬರುವಂಗಿಲ್ಲ. ನಾವ್ ಏನ್ ಮಾಡಿದವ್ರಲ್ಲ ಈ ದಂಡ್ಯಾಗ ಅವನವನ.
ಏಯ್
ನಮ್ಮ ಅಪ್ಪ ಒಬ್ಬ ಹಡಿಸಿ ಮಗ.
ಇಲ್ಲಿ ಬಾ.
ಏ ಹುಡುಗಾತನ ಗಪ್ಪಪ್ಪ.
ಹಂಗಲ್ಲ, ಆ ಕಡೆ ಈ ಕಡೆ ಈ ಕಡೆ ಅಲ್ಲ, ಒಪ್ಪರ್ ಹೋಗಲಿ ಹಂಗ.
ಏ ಹೊಂಟೈತಿ ಗಪ್ಪ ಮರ ನೋಡ್ಲಾ.
ಈ ಕಡೆ ಯಾಕೋ? ಏಯ್ ಈ ಕಡೆಯಿಂದ ಹಿಂಗ ಹೋಗ
ಏ ಮರ ನೀ ಏನ್ ದಗದ ಹಚ್ಚತಿವೋ ಮರ, ನನಗೆ ಇಂಥವೆಲ್ಲ ದಗದ
ಹೋಗ. ಎಲ್ಲ ಎಲ್ಲ ನೀ ಒಟ್ಟ ಹೊಡಗ ಹೇಳ್ತಾನ
ಇಂಥವ್ ದಗದ ನನಗೆ ಮಾಡಾಕ್ ಆಗುದಿಲ್ಲಪ್ಪ. ಇಂಥವ್ ಹಚ್ಚಬೇಡ ನೀನ.
ಕಡ್ತಾ ಬರ್ತಾವ. ಇಲ್ಲ ಬಾಲಿ, ಇದನ್ನ ತಗೋ, ಇದನ್ನ ತಗೋ, ಸ್ವಚ್ಛ ಹೊಡಗದನ್ ಹೊಡಗದನ್ ಹೊಡಗ ಸ್ವಚ್ಛಂಗ ತೆರ್ದ ಹುಡುಗ
ಆಗೈತಿ ಗಪ್ಪಪ್ಪ, ಚಲೋ ನಿಗರ ಐತಪ್ಪ.
ತೆರ್ದ ಹುಡುಗ.
ಇದೇನ್ ನಮಗ
ಹಾ ತೆರ್ದ ಹುಡುಗ ಸ್ವಚ್ಛಂಗ ಹುಡುಗ. ಇದನ್ನೆಲ್ಲ ತೊಕ್ಕ ಕೂಡ್ಸ್ಬೇಕು ನೋಡಿ ದಡ್ಡಿ ಇದನ್ನೆಲ್ಲ.
ಏನ್ ಕುಡಿಸ್ತಾರೋ ಮರ. ಯಪ್ಪ ಕೈ ಸಾತಾವೋ
ಈ ಕಡೆ ಇಲ್ಲಿ ಇಲ್ಲಿ ಬಾ, ಇಲ್ಲಿ ಈ ಕಡೆಯಿಂದ ಹಿಂಗ ಹಿಂಗ ಈ ಕಡೆ ಈ ಕಡೆ
ಯವ್ವ ಯವ್ವ ಯವ್ವ, ನಾವ್ ಅಲ್ಲೇ ಏನ್ ಮಾಡಕತ್ತೀರಿ ನೀವು ಹುಡುಗನ?
ನೋಡವ್ವ, ಕಸ ಹುಡುಗ ಕಸಾತ ನೋಡಿಲಿ.
ನೀ ದೂರ ನಿಂತ್ ಮಾತಾಡ್ರಿ. ಅಲ್ಲ, ಅಲ್ಲೆಲ್ಲ ಬೆಂಗಳೂರಾಗ ಗಿಂಗ್ಳೂರ್ ಎಲ್ಲ ಸಾಲಿ ಕಲ್ತ್ ಬಂದ್ ಹುಡುಗ ಇಲ್ಲಿ ಕುರಿ ಇಕ್ಕಿ ಹುಡುಗದು.
ಸುಮ್ಮ ನಡಿ. ಸಿಕ್ಕಿ ಸಾಲಿ ತಿಕ್ಕಿ ನೀವು ಆ ಡೇಟ್ನಾದ್ರ ಸಾಲಿ ಹೋಗಿ ಗೇಲಿ ಹಾಕತಿಕ್ಕಿದ ಮಾತೇನ. ನಾನು ತಲೆ ಕೆಡ್ಸ್ಕೊತ,
ಆ ಮಗ್ಗ ಹೊಡ್ಯಾಕತ್ತದಂತ ನನ್ ಹೊಟ್ಯಾಗ ದಿವಿ ದಿವಿ ಆಗ ನೋಡು.
ನೀ ನನ್ನ ತಲೆ ಕೆಡ್ಸ್ಬೇಡ. ಏಯ್ ನಡೆ, ನೀ ಹೊಡಿವಂಗಿಲ್ಲ, ಅವ ಹೊಡಕ್ಬೇಕದನ್ನೆಲ್ಲ ಸ್ವಚ್ಛಂಗ.
ಬೇಕಾದ್ರ ಹೊಡಿತೀರ, ಹುಡುಗನ್ ಬಿಡ್ತೀರ?
ಏ ತ ಇಲ್ಲ ಇಲ್ಲ ಇಲ್ಲಿ ಇಲ್ಲಿ ಬಾ ಇಲ್ಲಿ.
ಕೂಸ ಚಪ್ಪಲ್ ಒಂದ್ ದಿನ ಮನ್ಯಾಗ ಸತ ಕಡ್ಡಾಡುದಿಲ್ಲ.
ಹಾ
ಇಲ್ಲ
ಹ್ಞೂನಪ್ಪ, ಕಾಲ ಬಡ್ಯ ಚುಚ್ಚಾತವಪ್ಪ, ಹಳ ಚುಚ್ಚಾತಾವ.
ಚುಚ್ ಚುಚ್ ಗಟ್ಟಿಕೋ, ಚುಚ್ ಗಟ್ಟಿಕೋ ತಗೋ, ಹೊಡ ಚುಚ್ ಗಟ್ಟಿಕೋ ತಗೋ, ಚುಚ್ ಗಟ್ಟಿಕೋ. ನಿನ್ನ ಕೈ ಮಾಡಿ ಹೊಡೆದು ಹೊಡಿತಾನ, ಪಟ್ನ ಹೊಡಿತಾನ.
ಹೊಡ್ಯಾಕ ನಿಂತಿದ್ದಿಲ್ಲ ನೀನ, ಹೊಡಿದ ಏನ್ ಮಾಡ್ತೀಯ?
ನೀನ ನೀನು ಇಲ್ಲಿ ಒಳ್ಳೆ ನೀ ಮಾಡಿದ್ರ ಆಡಿ.
ಹಾ, ನಾನ ಮಾಡಿದ್ರ ಆಡ್ಯಾನ. ಅದಕ್ಕ ನನ್ನ ಮಗ ಪಾಪ ಅಲ್ಲಿ ಇದೇನ ಆಡಿ ಸಿಕ್ಕಿ ಹುಡುಗಾತತಿ.
ಹ್ಮ್ ಹಾ ನೋಡ.
ಮನ್ಯಾಗ ಒಂದ್ ದಿನ ಈಚೆ ತುಂಬಿ ಸರಿಗೆ ಈಚ ಕಡೆ ಸರಿ ಸಿಕ್ಕ್ರೆ ಇಡಾಕ್ ಹಚ್ಚಿಲ್ಲ ನಾನ.
ಏಯ್ ನಾ ಕೊಟ್ ನಾ
ತುತ್ತು ಮಾಡಿ ತಿರ್ಸಿದಾಕ್ಯದ ನಾನ. ಈಗ ನನ್ನ ಮಗಗ ಇಲ್ಲ ಅಣ್ಣಿಕ್ಕಿ ಹೊಡ್ಯಾಕತ್ತೀರಿ ಸರಿಯಾ?
ನಾ ಕೊಟ್ಟ ಸಂಸ್ಕಾರ ನೀ ಕೊಟ್ಟಿದ್ದಂದ್ರ ಹಿಂಗ ಹೊಡಕ್ತಿರ್ಕಿಲ್ಲ ಅವ.
ಹಾ, ಕೊಟ್ಟಿದಾರ ನಿನಗೇನ್ ಹತ್ತೆಂಟು ಮಕ್ಕಳದ ನೋಡ್ ನಿನಗ.
ಹಾ ಏ
ಗಂಡ ಮಗ ಆಯ್ತ ಅನ್ನೋದು ಅವ್ರು ಇಲ್ಲಿ ನಿನಗ.
ಏ ಹಿಂದ್ ಹಿಂದ್ ಬಿಡಾತಿವೋ, ಹಿಂದ್ ಬಿಡಾತಿ, ಇಲ್ಲಿ ಹಿಂದ್ ಬಿಡಾತಿ. ತ್ವಾ ತ್ವಾ ಚಂದ ಹುಡುಗ ಹುಡುಗ ಚಂದಂಗ ಚಂದಂಗೆ ಚಂದಂಗೆ ಹೊಡಿ, ಚಂದಂಗೆ ಹುಡುಗ, ಚಂದಂಗೆ ಹೊಡಕ್ ಹೊಡಕ್ ಚಂದಂಗೆ.
ಹುಡುಗಾತನಪ್ಪ.
ನಿನ್ನ ಇಲ್ಲ ನಿಂದ ಐತಿ ಗಪ್ಕೊಂಡ್ರೆ ಹೊಡಗ ಬರಬರ ನಿಮ್ ಹಿರ್ದವಳ ಹಡ್ಡಿ ತಂದು ಬೆಂಗಳೂರಿಗೆ ಹೋಗಾರ್ತ ಬೆಂಗಳೂರಿಗೆ ಮಕ್ಳು ಹೋದ್ರಿ ಮಗನ ಮೂರು ವರ್ಷ ಹೋಗಿದ್ದಿ, ಮೂರು ರೂಪಾಯಿ ತಂದಿಲ್ಲ, ನಾಚಿಕೆ ಬರ್ಬೇಕು. ತೋ ಆ ಕಡೆ ತೋ, ಆ ಕಡೆ ತಗೋ, ಬುಟ್ಟಿ ತಗೊಂಬಾ, ಬುಟ್ಟಿ ತಗೊಂಬಾ. ಇದೊಂದು ಬುಟ್ಟಿ ಹಾಕತಿ ಓದ್ ಹೋಗಿ ಆ ನಂತರ ಇದನ್ನೆಲ್ಲ ತಗೊಂಡ್ ಹೊಡ್ಕೋ.
ಯಪ್ಪ ಏನ್ ತುಂಬುದಾ?
ಹಾ ತೊಂಬದನ ತೋ ಅಲ್ಲಿ ತೋ ಅಲ್ಲಿ ಬುಟ್ಟಿ ತಗೋ.
ನಾ ತುಂಬ್ತಾನ ತಗೋರೆ. ಯಪ್ಪ
ನಿನ್ನ ಕಾಲು ಮುರಿದ ಕೈಯಾಗ ಕೊಡ್ತಾನ ಮತ್ತೆ ಸುಮ್ಮ ಇರ, ತಲೆ ಕೆಡಿಸ್ಬೇಡ ನಂದ. ನಿನ್ನ ಹಿರಿದವಳು ನೀ ಮಾಡಿದ್ದ ಇದೆಲ್ಲ ಕೈಲಿ ತುಂಬುದ ಅಪ್ಪ, ಕೈಲೇ ಕೈಲಿ ತುಂಬುದ.
ಇದನ್ನ ಹ್ಯಾಂಗ ತುಂಬುದಪ್ಪ?
ನನ್ ಕೂಸ್ ಎಂದೂ ತುಂಬಿಲ್ಲ.
ಏನು ಏನು ಮಾಡತ್ತಿ? ಕಡಿದುಲ್ಲದ. ಹಾ ಹಿಡಿದ್ರ ಕೈಲೆ. ಹಾ ಹಿಂಗ್ಯಾಕ
ಯಪ್ಪ ಏನು ಹಿಂಗ್ಯಾಕೆ ವಾಸ ಬರತ್ತ?
ಕೈ ಕೆಸರಾದ್ರ ಬಾಯಿ ಮೊಸರಾಕತ್ ತಗೋರೋ. ಪಿಸರು ಮೊಮ್ಮಗನ ಪಿಸರ ಮೊಮ್ಮಗನ. ಎಲ್ಲಾ ರೈತರು ನಿನ್ನಂಗ ಮಾಡಿರಂದ್ರ ಜಗತ್ತು ಉಳಿತಿರ್ಕಲ್ ತಗೋ.
ಹಿಂಗ್ ಕೈಲಿ ತುಂಬುದ ಇವನ?
ಹ್ಮ್ ಒಂದ್ ದಗದ ಮಾಡ್ಯಾ ಇಕ್ಕಿನ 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 ನಾಲ್ಕು ದಿವಸ ಒತ್ತಾಡಿಂದ ಹಚ್ಚಿ ತೆರಿತನ, ಅವಾಗ ಗೊತ್ತಾಗೈತಿ ತಪ್ಪಿನ ಅರುವ. ತೋ ಸ್ವಚ್ಛಂಗ ತೋದನ ಬಾ ತೋದನ ಸ್ವಚ್ಛಂಗ ತೋ
ನನ್ ಮಗನ್ ಕೈ ಯಪ್ಪ ಕೈ ತೋರ್ಸು. ಬಂಗಾರ ಯವ್ವ, ಬಂಗಾರ ಕೈಲೆ ಎಣ್ಣೆ ಬಳ್ಯಾಕತ್ತ ನನಗೆ ಹೆಂಗ ಆಗ್ಬಾರ.
ತುಂಬ ತುಂಬ ಅದನ್ನ ಸರಿಸಿಡ ಕಡೆ ಸರಿಸಿಟ್ಟ ಕಡೆ ಹೊಡಗದನ ಹೊಡಗ ಸರಿಸಿಟ್ಟು ಹೊಡಗ ಇದನ್ನ ಹೊಡಗ ಬಂದ್ರ ಇದನ್ನ ಹೊಡ್ಕೋ ಅದನ್ನ. ಏ ನಿಲ್ಲಲೇ, ಅಲ್ಲಿಂದ ಆ ಮೂಲಿಂದ ಇದನ್ನೆಲ್ಲ ಸ್ವಲ್ಪ ಸ್ವಚ್ಛ ಮಾಡ್ಕೋ ಕುರಿ ಬರೋಳಗಾಗಿ. ಏನ ಹಾ ಎಲ್ಲ ಸ್ವಚ್ಛ ಮಾಡ್ಕೋ.
ಅದನ್ನೆಲ್ಲ?
ನಾಳಿಂದ ಇಲ್ಲಿ ಬರೀ ನಿನಗೆ ಊಟ ಅಟ್ಟ ಬರ್ತೈತಿ, ಮನೆಗೆ ಬಂದಿಂದಿ ಅಲ್ಲಿಂದ ಊಟ ಬರ್ತೈತಿ. ಕರೆಕ್ಟ್ ಹತ್ತು ಗಂಟೆಗೆ ನೋಡಿ ಕುರಿ ಹೊರಗೆ ಹೋಗ್ಬೇಕ. ಹಾ ದಿನ ಸಂಜೆ ಊಟ ಕಳಿಸ್ತಾನಲ್ಲಿ ಆಳ್ ಮನುಷ್ಯ ಬರ್ತಾನ, ಅವ ನೀನು ಕೂಡಿ ಇಬ್ಬರು ಪದ್ಧತಿ ಏರ್ರಿ.
ಆಯ್ತು ಹೇಳ.
ಇನ್ನು ಎತ್ತ ತೆಪ್ಪಿತು ಲೆಕ್ಕ ಬೇರೆ ಐತಿ ಹೇಳ್ತಾನ ಮತ್ತೆ. ಏ ನಿನ್ನವನ ನಡಿ, ನೀ ಮಾಡಿದ್ದೈತಿ ನಡಿ, ನಿನ್ನ ಮಗನ ಗೊತ್ತದ ನಡಿ ಬಾ.
ನನ್ನ ಮಗ ರೀ ಅವ. ಯಪ್ಪನ ಹೊರಗ್ಲಿ
ಹಾ ಹೋಗ್ಯಾವ. ಏ ಬ್ಯಾಡ ಹೋಗ್ಯಾವ ನೀ, ಅಪ್ಪ ಬೈತಾನ ಹೋಗ್.
ನಿನ್ ಕೈನ ಹೊಡ್ಸುದ್ ನೋಡಾಕ್ ಆಗತ್ತೆ, ಮನ್ಸಿಗೆ ಬಾಳ್ ನೋಗ.
ಏ ಹೋಗ್ಯಾವಣ್ಣ. ಹ್ಞೂ ನಾವು ನಮ್ಮ ಅಪ್ಪ ಹೆಂಗೆ ಬೇದ್ ನಾನು ಹೊಡೆದಾನಲ್ಲ, ಮಾಡ್ತಾನೆ ಗಪ್ ನೀನು. ಐತ್ ನಿನಗೆ ಕಸ ಹುಡ್ಗ ಕಸ್ತಾನ ನಾನು. ಏನು ಮಾಡ್ತಾನೆ ಗಪ್ಪ ಇವತ್ತು.
ಏ ದೋಸ್ತ ಟಿಂಗು, ಎಲ್ಲಿದೀವಪ್ಪ? ಏ ಬಾರೋ ಮರ, ಇಲ್ಲಿ ಬಾಲ ಕುರಿ ದಡ್ಡಿ ಕಡೆ ಬಾ ಇಲ್ಲಿ. ಏ ಪಾರ್ಟಿ ಮಾಡೋಣ ತಿಳಿಲ್ಲ ಸಾಯಂಕಾಲ. ಹಾಂ ಬಾ ಬಾ, ಆ ಆನಂದನದು ಕರ್ಕೊಂಬಾ ಹಿಂಬಾಲ. ಹಾಂ ಬಾರೋ ಮರ, ಅದೇನು ರೊಕ್ಕದ ಯಾಕೆ ತಲೆ ಕೆಡಿಸೋತಿ, ಬಾಣಿ ಇಲ್ಲಿ ತಕರೆ ಬಂದರೆ ಬಾಣಿ. ಹಾಂ ಬಾ ಬಾ, ಇಲ್ಲೇ ಇಲ್ಲಿ ಅದು ಕುರಿ ದಡ್ಡಿ ತಕ್ಕದನ ಬಾ ಇಲ್ಲೇ. ಹಾಂ ಹಾಂ ನಾ ಅಪ್ಪನೂ ಈಗ ಹೋಗಿದಾನ ಮನೆ ಕಡೆ, ಅವ್ರು ಹೋಗಿದಾರು. ಮತ್ತು ಹೆಂಗಾರು ಸಂಜೆ ಆಗೈತಿ. ಹಾಂ ಆಯ್ತಾಯ್ತು ತಗೋ, ಆನಂದನ ಕರ್ಕೊಂಡು ಬಡ್ನ ಬಂದ್ಬಿಟ್ನಿ, ಅಟ್ಟ ಟೈಮ್ ಭಾಳ ಮಾಡಬೇಡ. ಹಾಂ ಆಯ್ತಾಯ್ತು ತಗೋ, ಬಾ ಬಾ. ಹಾಂ ಇಡಿ ಇಡಿ.
ದೋಸ್ತ
ಹಾಂ ಬರ್ರಿ ಬರ್ರಿ ಓ ದೋಸ್ತ ಬಾ. ಆನಂದ ಆರಾಮ್ಲಾ?
ಆರಾಮ ನೋಡಪ್ಪ, ನೀ ಆರಾಮ?
ಹಾಂ ಆರಾಮದ.
ಹ್ಞೂ ಏನಾತು?
ಹಾಂ ದೋಸ್ತ, ಏನು ಸಾಯಂಕಾಲ ಪಾರ್ಟಿ ಮಾಡ್ಸೋಣ ಅಂದಿದ್ದಿ, ಮತ್ತು ಹೊಳ್ಳಿ ಸುದ್ದಿ ಇಲ್ಲ.
ಹ್ಞೂ ಮರ್ತ ಬಿಟ್ಟೆ ನಾನು.
ಹಾಂ ಮತ್ತು ಏನ ತಂದು ಇಲ್ಲಟ ಏನು ಮಾಲ?
ಇಲ್ಲೋ ಮತ್ತು ನಾ ಏನಿಲ್ಲ ರೊಕ್ಕ ಇಲ್ಲತ್ತ.
ರೊಕ್ಕಿಲ್ಲನ?
ಹ್ಞೂ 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 ಹ್ಞೂ
ನಾನು ತೆಕ್ಕು ರೊಕ್ಕಿಲ್ಲ, ತಲೆ ಕೆಡಿಸ್ಬೇಡ. ಈಗ ಒಂದು ಕೆಲಸ ಮಾಡು, ನಮ್ಮ ಕುರಿದಾವ, ಪಡ್ನ ಒಂದು ಮರಿ ಕೊಡ್ತಾನ.
ಕುರಿ ಯಪ್ಪ, ಮೊದ್ಲ ನಿಮ್ಮ ಅಪ್ಪ ಬಯತ ನೋ ಮಾರೇ
ಏ ಏ ಅಪ್ಪ ನೀನು ಮಾಡ್ತೀವಿ ಓ, ಯಾವ ಅರ್ಧ ರೇಟಿಗೆ ಮಾರ್ಕೊಂಬರೋಕೆ ನಡಿತೈತಿ, ಗೊತ್ತಾಗೋದಿಲ್ಲ.
ಬ್ಯಾ.
ಒಂದ್ಕೊಂದು ಹಂಗೆ ಇಳ್ದು ಡಬಲ್ ಹಾಕಿರ್ತಾವ.
ಹ್ಞೂ ಆಯ್ತು ಆಯ್ತು ಆಯ್ತು.
ಪಟ್ನ ಕೊಡ್ತನು, ಪಟ್ನ ಮಾರ್ಕೊಂಡ ಒಟ್ಟ ಒಂದು ನಾಲ್ಕು ಬೀರ, ಅದು ಏನೇನು ನೋಡ್ಬೇಕಾದ್ರ ಹಿಂಬಾಲ ಪಾಪಡಿ ಸ್ನ್ಯಾಕ್ಸ್ ಎಲ್ಲ ಕರೆಕ್ಟ್ ತೊಗೊಂಬ.
ಹ್ಞೂ ಹ್ಞೂ
ಹಾಂ ಬಾಯ್ ತಿಂಗು ವಾಗೈತೆ.
ಹ್ಞೂ ಹ್ಞೂ ಹಾಂ ಇಲ್ಲ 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 ಆಯ್ತು ಆಯ್ತು.
ಯಾರು ನೋಡ್ಯಾರ? ಪಟ್ನ ಅರ್ಧ ತಾಸ್ನಾಗ ಅಂದ್ರೆ ಹೊಳ್ಳಿ ಬಂದ್ಬಿಟ್ಟು ನೋಡಿ ದೌಡ.
ಹಾಂ ಹಾಂ ಹಾಂ
ಯಾರಿಗಾರ ಹೇಳಿ ಮತ್ತ.
ಇಲ್ಲ ಇಲ್ಲ ಇಲ್ಲ.
ದೋಸ್ತ ಎಲ್ಲ ಫುಲ್ ಮಾಲ್ ತಂದ್ರಿಪ್ಪ.
ಅಲ್ಲೋ ಏನು ತಲೆ ನಿಂದು?
ಹ್ಞೂ
ಅಲ್ಲ ಡೈಲಿ ಒಂದೊಂದು ಮಾರಿದ್ರೆ ಮೂರು ಮೂರು ಸಾವಿರ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಬರ್ತೈತಿ. ಅಂಥದ್ದು ಒಟ್ಟ ವಾರದಾಗ ಎರಡು ಅಥವಾ ಮೂರು ಮಾರಿದ್ರೆ ಮುಗ್ದ ಹೋತು. ನಮ್ಮ
ಅದಲ್ಲ ಮತ್ತು ಅದ ಪಾರ್ಟಿಗೆ ಮತ್ತು ದೋಸ್ತಗಳು ಇರೋದು ಅದಕ್ಕೋ.
ಫುಲ್ ವಾರ ವಾರ ಪಾರ್ಟಿ.
ಮತ್ತೆ ನಿನ್
ಇಡೀ ಚೆಸ್ ಹೊಡಿ, ಚೆಸ್ ಹೊಡಿ, ಹಂಗ ಬೇಡ.
ಕುಡಿ ಒಟ್ಟ ಒಟ್ಟ ಫುಲ್ ಕುಡ್ರಿ ಒಟ್ಟ.
ತಲೆನೇ ತಲೆನೇ
ತೂರಿ ಸ್ನ್ಯಾಕ್ಸ್ ತೂರಿ, ಹಂಗ ಕುಡಿಬೇಡ್ರಿ. ಯಪ್ಪು ಸ್ನ್ಯಾಕ್ಸ್ ಕೊಡ್ತೀನಿ ಕೈ.
ಕಾಸು ನೆತ್ತಿಗೆಸ್ಕೊಂಡೇನು ಒಂದಕ್ಕೆ.
ಏನ್ ಪಾರ್ಟಿನೋಪ್ಪ ಮುತ್ತುಂದ.
ಎಷ್ಟು ಕಡ್ಕೋತೀವಿ ಮರ. ಏ ಪಟ್ನ ಮಾಲ್ ತೊಗೊಂಬರ, ಏನೇ ಹಿಂಗೆ ಗೊತ್ತೈತಿಲ್ಲ.
ಗೊತ್ತೈತಲ್ಲ.
ಹಾಂ ತೊಗೊಂಬ, ಸಿಕ್ಕಿ ಹುಷಾರ್ಲಿ ಹೋಗ.
ಆಯ್ತಾಯ್ತು. ಹಡ್ಸಿ ಮಕ್ಕಳ ಎಲ್ಲ ನನ್ನ ಕೈಯಾಗ ಸೇರಿಸ್ತಾನ ನೋಡು, ಮಾರಿ ತೊಗೊಂಡ್ ಅಂತೇಳಿ. ಇನ್ನು ಯಾರಿಗೆ ಮಾರ್ದೋ ಏನು, ಯಾಕೋ ಕುರು ಗುರು ಬಂದಂಗೆ ಕಾಣತೈತಿ, ಅವ್ರಿಗೆ ಮಾರಂತೇಳಿ. ಹಾಂ ನಮಸ್ಕಾರ ಕಾಕ.
ನಮಸ್ಕಾರಪ್ಪ.
ಕುರಿ ಅದು ಏನು ತೊಗೋತೀರೇನ್ರಿ?
ಕುರಿ ಇದನ್ನ ಯಾಕೆ ಮಾರ್ಕೊಂಡಿದೆ?
ಹಿಂಗಾರೆ ಒಂದು ಸ್ವಲ್ಪ ಮನ್ಯಾಗ ಪ್ರಾಬ್ಲಮ್ ಐತ್ರಿ, ರೊಕ್ಕ ಬೇಕಾಗ್ಯಾವ್ರಿ, ಅದ್ರ ಸಲುವಾಗಿ ಮಾರತ್ತನ್ರಿ.
ಹಾಂ
ಅಪ್ಪ ಏನಂದ್ರೆ ಮಾರ್ಕೊಂಡ್ ಮಾತಂದ್ರೆ ಅದಕ್ಕೆ ತೊಗೊಂಡ್ ಬಂದನ್ರಿ.
ಹಾಂ ನಿಮ್ಮ ಅಪ್ಪ ಮಾರ್ಕೊಂಬ ಅಂದ?
ಹಾಂ, ನೀವು ಯಾಕೋ ಕುರುಬ್ರಗತೆ ಕಾಣತ್ತೀರ ಮತ್ತು ನೋಡ್ರಿ, ತಗೋರಿ ಮರಿ ಚಲೋ ಐತಿ,
ತೆಗಿಸು ನೋಡು,
ಕೆಳಗಿಳಿಸು.
ಓಡ್ತೈತ್ರಿ.
ಏ ಹಿಡ್ಕೋ ಹಂಗ.
ಹಂಗೆ ಹಿಡ್ಕೊಂಡು ನೋಡೋಣ. ಇದು ಕುರಿ, ನಮ್ಮ ಕುರಿ ಮರಿಗತಿ ಕಾಣೈತೆ ನೋಡುವಪ್ಪ.
ಏ ನಿಮ್ಮ ಕುರಿ ಅಲ್ರಿ, ನಮ್ಮ ಅರವತ್ತು ಕುರಿ ಅದಾವ್ರಿ.
ಏನಿಲ್ಲ ಇಲ್ಲ, ಇದನ್ನ ಎಲ್ಲಿಂದ ತಂದಿನಿ ಇದನ್ನ?
ನಮ್ಮ ನಮ್ಮ ಕುರಿ ಅದಾವ ಕಾಕ, ಅರವತ್ತು ಕುರಿ ಅದಾವ ನಮ್ಮ.
ಎಲ್ಲಿ ಕುರಿ ಇರಲಿ, ಎಲ್ಲರೂ ಭಾಳ ಮಂದಿ ಇದಾವ ಕುರಿ.
ಹಾಂ,
ಈ ಮರಿ ಎಲ್ಲಿಂದ ತಂದಿ?
ಮನ್ಯಾಗ ಕೊಟ್ಟಾನ ಅಪ್ಪ ಮಾರ ಅಂತೇಳಿ.
ಯಾರಪ್ಪ?
ನಮ್ಮ ಅಪ್ಪ
ನಿಮ್ಮಪ್ಪ ಎಲ್ದಾನ?
ಮನ್ಯಾಗ ಅದಾನ ಕಾಕ.
ಅವನ ಹೆಸರೇನ? ಈ ಮರಿ ಯಾರ್ದದ?
ಅಪ್ಪ ಕೊಟ್ಟಾನ್ರಿ ಮಾರಾಕ, ನಮ್ಮ ಅಪ್ಪ ಕೊಟ್ಟಾನ್ರಿ
ಯಾವಪ್ಪ ಕೊಟ್ಟಾನ? ಬೋಸಡಿಕೆ
ಮರಿ ನಮ್ದೋಪ ಅದ.
ಯಾರು? ನೀ ಯಾರ?
ಕಾಕ, ನಮ್ಮ ದೋಸ್ತ್ ಕೊಟ್ಟಾನ.
ಏ ಹಿಡ್ದ್ರ ಹಿಡಿದ್ರ
ಅಲ್ಲ, ಈಗ ಅಪ್ಪ ಕುಡಿಯೋಣ ಅಂತಂದೆ.
ನಿಲ್ಲೆಲ್ಲ ಕಾಕ.
ಹ್ಞೂ,
ಈ ಮರಿ ನಮ್ಮದ ಮಗನೇ ಅದ. ಇದನ್ನ ಮಾರಕ್ ಇದನ್ನ ಮಾರಕ್ ಯಾವ ಕೊಟ್ಟಾನ ನಿನಗೆ?
ನಿಮಗ ಅವ ನಮ್ಮ ದೋಸ್ತ್ ಕೊಟ್ಟಾನ ಮುತ್ತು ಅಂತೇಳಿ.
ಕಾಕ ಸರಿ ಸರಿಲಿ, ಕರೆ ಹೇಳಿದಿ.
ಕರ್ಣ ಕಾಕ, ಕರ್ಣ ಕಾಕ ಮುತ್ತು ಮುತ್ತು ಕೊಟ್ಟಾನ. ಅಯ್ಯಪ್ಪ, ಮುತ್ತು ಕೊಟ್ಟಾನ ಕಾಕ ನನಗೆ ಮಾರಾಕ.
ಯಾ ಯಾವ ಕೊಟ್ಟಾನ? ಯಾವ ಮುತ್ತು? ಯಾವ ಮುತ್ತು? ಮುತ್ತು ಯಾವ?
ನಾ ದೋಸ್ತ್ ಕಾಕ ಮುತ್ತು.
ಮತ್ತೆ ಏನು ಮಟ ಅಪ್ಪ ಅಂದ್ಲೆ
ಹಂಗ ಸುಳ್ಳು ಹೇಳತ್ತೀನಿ, ಒಂದು ಸ್ವಲ್ಪ ರೊಕ್ಕ ಬೇಕಾಗಿದ್ದು ಅದಕ್ಕೆ.
ರೊಕ್ಕ ಬೇಕು. ಅವ್ನು ನಿನಗೆ ಮಾರಕ್ ಕೊಟ್ಟಾನ?
ಹಾಂ
ನಡಿ
ಮುತ್ತನ ತಕ ನಡಿ.
ನಡಿ. ನಿನಗೇನಂತ ಹೇಳಿ ಕೊಟ್ಟಾನವ?
ಕಾಕ, ನಮ್ಮ ದೋಸ್ತ ಮುತ್ತು ಅಂತೇಳಿ ಅವ ಕುರಿ ತಂದು ಕೊಟ್ಟಾನ. ಪಾಪ ಅವ್ರ ಮನ್ಯಾಗ ಏನೋ ಪ್ರಾಬ್ಲಮ್ ಆಗಿತ್ತಂತ ಹೋಗಿ ಮಾರ್ಕೊಂಡು ಬರೋಪ್ಪ, ನಾ ಹೋದ್ನಂದ್ರ ಮತ್ತೆ ನಾ ಸಿಕ್ಕತ್ನೋ, ನನಗೆ ಮನ್ಯಾಗ ಬೀತಾರ ಇದು ಮಾಡ್ತಾರ ಅನ್ನತ್ತಿದ್ದ.
ಹಾಂ ನಡಿ. ಯಾವ ಯಾವ ಮುತ್ತು ತೋರ್ಸ್ ನಡಿ.
ನನ್ನ ದೋಸ್ತ ಅದಾನಪ್ಪ, ನಿನಗೆ ಗೊತ್ತಿಲ್ಲ ಅವ.
ಬಾ ನೀ ತೋರ್ಸ್ ನಡಿ. ನಿನ್ನ ದೋಸ್ತ ಯಾವ ನಾನು ಗೊತ್ತಾಕತ್ ಬಾಯ್ಲಿ.
ಇಲ್ಲೇ ಕೂತಾರ ಬಾ ಕಾಕ, ಹೋಗುನು.
ನಾಟಕ ನಡಿಸಿರಿ ಮಕ್ಕರ್ಯ. ಈಗ ಎಂಟನೇ ಸಲ ಮಾರು, ಈಗ ಎಂಟನೇ ಸಲ ನೀ ಮಾರುದು ಅದನ್ನ.
ಇಲ್ಲ ಕಾಕ, ಇದ ಫಸ್ಟ್ ಸಲ ತಂದು ಕೊಟ್ಟಾರ ನನ್ನ ಕೈಯಾಗ, ರೊಕ್ಕ ತಂದು ಕೊಡಪ್ಪ ಪ್ರಾಬ್ಲಮ್ ಐತೆ ಅಂತೇಳಿ.
ಬಾನಿ ಬಾನಿ ಬಾನಿ.
ಕಾಕ ಹಿಂಗ್ಯಾಕೆ ಮಾಡತ್ತೀವಪ್ಪ, ನಿಮ್ಮ ಕುರಿ ಹೋದಂಗೆ ಮಾಡತ್ತಿಲ್ಲ ಒಟ್ಟ. ಇಲ್ಲದಾರ ನೋಡ್ದ, ಇವ್ರ ಕೊಟ್ರ ನನಗೆ.
ಯಾವ ಇವ ಕೊಟ್ಟಿದ್ದ?
ಹಾಂ, ಇಲ್ಲದಾರ ನೋಡ.
ಮಲ್ಯ ಹೋಗ್ಯಾನ ಇವತ್ತ. ಐದು ಬೀರ್ ಹೇಳಿದೀನಿ ಇವತ್ತ. ನೀ ಆಟ ಕುಡಿಯವತ್ತ, ನೀ ಒಂದ ಕುಡಿಯಪ್ಪ, ಅವಂಗೊಂದ ನನಗೊಂದ ಪಾಪಡಿ ಅವನಿವನ ಹೇಳಿದನ.
ಹಾಂ ಸಾರಿಲ್ಲ,
ಬರಬ್ರಿ ಫಸ್ಟ್ ಕ್ಲಾಸ್ ತಿನ್ನೋನು. ಹಾಂ, ಏ ಸ್ನ್ಯಾಕ್ಸ್ ಪಾ ಫಸ್ಟ್ ಕ್ಲಾಸ್ ಹಿಡಿದನ್ ತೋರ್ಸನ.
ಸ್ನ್ಯಾಕ್ಸ್ ಹೇಳಿದಿಲ್ಲ ತತ್ತಿ ಅದು.
ಇವು ನಮ್ಮ ಅಪ್ಪನೇ ಕರ್ಕೊಂಬರತನು ಶುಕ್ ಕ್ಯಾಂಪಲು
ಹಾ ಗಾತ ಮಾಡಿದ.
ಗಾತ ಮಾಡಿದ್ವು ಓಡಿಸಿ ಮಗ. ಟಿಂಗು ನೀವು ಮೂರು ಸಲ ಹೋಗಿದ್ ಕರೆ ಒಂದು ಸಲಾನು ಗೊತ್ತಾಗಿರ್ಕಿಲ್ವೋ. ಮಲ್ಯ ಕರ್ಕೊಂಡ್ ಬಂದು ದೇವರು ಗಾತ ಮಾಡಿದ್ವು.
ಏ ಮುತ್ತು, ಇವನು ಕಾಕ ಏಟ ಆವಾಜ್ ಮಾಡಕತ್ತಾನ ಅಲ್ಲಿ ಹಿಡಿದ ಕೇಸಿಂದ ನನ್ನ ಮರಿ ನನ್ನ ಮರಿ ಅನ್ನಾಕತ್ತಾನ.
ಹಾಂ
ಇವ್ ಏನು ತಿಳಿತೈತಿಲ್ಲೋ, ಇವ್ ಅಲ್ಲೇ ತಗೋತೀನಿ ಒಂದು ಕೈ ಮತ್ತು ಸುಳ್ಳ.
ಏ ಅಡಿಸಿ ಮಾಡ ಗಪ್ಪರು, ಅವನ ಅಪ್ಪ ಅದಾನು.
ಪೆಸರ್ ಮೊಮ್ಮಗನ, ಓರ್ ಪೆಸರ್ ಮೊಮ್ಮಗನ. ಏನ ಏನು ಏನು ಮಾಡಮಿದ್ದೆ? ಅಲ್ಲೇ ತೋತಿದ್ದೆ, ಏನು ಮಾಡ್ತಿದ್ದೆ ಏನು ಮಾಡ್ತಿದ್ದೆ ಏನು ಮಾಡ್ತಿದ್ದೆ ಏನು ಮಾಡ್ತಿದ್ದೆ?
ಏ ಏನಿಲ್ಲ ಕಾಕ, ಕಾಲು ಬಿದ್ದು ನಮಸ್ಕಾರ ಮಾಡ್ತೀನಿ.
ಹಾ, ನಮಸ್ಕಾರ ಮಾಡ್ತಿದ್ದೆ ನಮಸ್ಕಾರ ಮಾಡ್ತಿದ್ದೆ ಪೋಸ್ರಿ. ಏ ಏನೋ ಇದು ಮರಿ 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 ಆ ಮರಿ ಅದು ಎದ್ರ ಸಂಬಂಧ ಕೊಟ್ಟಿದ್ದೆ?
ಯಪ್ಪ ಇಲ್ಲಿ ಅಟ ರೊಕ್ಕ ಬೇಕಾಗಿದ್ದೋಳ ಹುಡುಗರಿಗೆ, ಅದಕ್ಕೆ ಕೊಟ್ಟಿನಿ.
ಯಾಕೋ ನೀ ಯಾಕೆ ಬಂದೇವ ಇಲ್ಲಿ? ಯಾ ನೀ ಯಾರ?
ನಾ ಇವ್ ಕರ್ದಿದ್ರೆ ಬಂದೀನ್ರಿ ನಾನು.
ಎದಕ್ಕೆ ಕರ್ದಿದ್ದೆ ನಾವು?
ಅವ್ನ್ ಕುರಿ ಮಾರಾಕ ಕರ್ದ.
ಕುರಿ ಮಾರಕ ಎಷ್ಟು ಮಂದಿ? ಅವ್ನು ಇನ್ನೊಬ್ಬ ಇದ್ ನಿಂತಿದ್ಲೆ ಹುಚ್ಚ ಮಗ ಅವಿಲ್ದ ನಾವು.
ಇಲ್ಲೇ ಇಲ್ಲೇ ಅದ.
ಏ ನಿನ್ನ ಹಿರ್ದವಳ ಬಾಯ್ಲಿ, ನಿನಗೆ ಮೊನ್ನೆ ಹೆಣ್ಣೆ ಹೆಣ್ಣು ಮಗನ, ನಿನಗೆ ನಿನಗೆ ಮೊನ್ನೆ ಮಾ ಏ ಇಡ್ತಾನ ಮಗನ, ಎಟ್ಟ ಬಿಡ್ತಾನೆ ನಿನಗೆ.
ಏ ಬಿಡಪ್ಪ, ಯಪ್ಪ ದೋಸ್ತ ಅನ್ ಬಿಡವ.
ಮೊನ್ನೆ ಏನು ಹೇಳಿ ನಿನಗೆ? ಏನು ಹೇಳಿ? ಇವನ್ ಜೋಡಿ ಕೊಡ್ಬಾರ್ದು ಹೇಳಿ ನಿನಗೆ. ಹೇಳಿನಿಲ್ಲೋ ಹೇಳಿನಿ
ಹೇಳಿದ್ರಿ ಹೇಳಿದ್ರಿ
ಏ ಯಪ್ಪ ಯಪ್ಪ ಬಿಡಪ್ಪ, ಅವನೇನು
ಹೇಳಿಲ್ಲ ಮಗನ, ಹೇಳಿನಿಲ್ಲ ಹೇಳಿನಿಲ್ಲ. ನಿನ್ನ ಹಿರ್ದವ ನಿನ್ನ ತಿಪ್ಪಾಡಿ ಹಡಿಸಿ ಮಗನ, ನಿನಗೆ ಹೇಳಿಲ್ಲ.
ಹೇಳಿ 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 ಹೇಳಿ
ಹಾ, ನೀ ಮಗನ ಎಂದ ನನ್ನ ಮಗನ ಜೋಡಿ ಕೂಡಿದಲ್ಲ ಅಂದ ಬರ್ಬಾದಾಗಿವ ನಾವ. ಬಾರಿ ಬಾರಿ, ಎಟ್ಟು ಮಾರಿದೇವೆ ನಮ್ಮಟ?
ಇಲ್ಲಪ್ಪ, ಇವತ್ತು ಅಟ್ಟ ಕೊಡ್ದನಪ್ಪ.
ಏಯ್ ನೀವು ಎಲ್ಲಾರು ಓಡಿ ಹೋದ್ರೆ ನಿಮ್ಮ ಮನೆದೇವ್ರ ಐತೆ. ಎಟ್ ಎಟ್ಟು ಮಾರಿದಿ? ಎಟ್ಟು ಮಾರಿದಿ?
ಯಪ್ಪ ಯಪ್ಪ ಇವತ್ತನ ಹೋಗಿದ್ದ ಅವ, ಒಂದ ಒಂದ ಕೊಡ್ದನ ಇವತ್ತನ.
ಹಾ, ಎಟ್ಟು
ಇವತ್ತು ಒಂದು ಒಂದು ಕೊಟ್ಟದನಪ್ಪ ಇವತ್ತು.
ಕುರಿ ಅನಿಸ್ತಾನೆ? ಏ ಕುರಿ ಎನ್ಸಿನಂದ್ರೆ ಒಂದು ಕುರಿ ಮಾರಿದ್ರೆ ನೂರು ಪೆಟ್ ನೋಡ ಮಗನ.
ಹಾಂ ಹಾಂ ಇಲ್ಲ ಅಪ್ಪ, ಇವತ್ತ ಕೊಡ್ದನ ಒಂದ ದಿವಸ ಇವತ್ತನ
ಹಾ, ಇವತ್ತು ಕೊಟ್ಟಿದೆ? ಎಟ್ಟು ಮಾರಿರು?
ಒಂದ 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 ಒಂದ
ನೀನು ಹಿರ್ದವನ ಹಡ್ಡಿ ಬಾ ಮಗನ, ಮೊನ್ನೆ ಓಡಿ ಹೋಗಿದೆ. ಈ ಮಗ ಇಂದ ಯಾವಾಗಿಂದ ಕುಡಿಯಾನ ಈ ಮಗ?
ಏಪ್ಪ ನಾ ಇವತ್ತು ಬಂದ ಕಾಕ.
ಇವತ್ತು ಬಂದನ ಬಿಡಪ್ಪ.
ಹಾ, ಇವ್ ಹೊಸವಾಗಿಂದ ಕುಡಿದಾನ ಅಂದ್ರೆ ಎಲ್ಲ ಕುರಿ ಆಗಿ ಮಾಡ್ಬೇಕು ಮಾಡಿದಾನ.
ಏನು ಅಟ್ ಕುರಿ ಒಳಗೆ ಒಂದು ಕುರಿ ಒಳಗೆ ಹೋದ್ರೆ ಏನಾಕೈತಿವೋ, ನಿನಗೇನು ಕಡಿಮೆ ಆಕೈತೇನ?
ಹಾ, ಬೋಸಡಿಕೆ ಬೆಂಗಳೂರು ಹೋದೆ, ಅಲ್ಲಿ ಮೂರು ವರ್ಷದ ಮೂರು ರೂಪಾಯಿ ತರಲಿಲ್ಲ. ಇಲ್ಲಿ ಕುರಿಯಾಗ ಹಚ್ಕೊಂಡು ದಿನ ಒಂದು ಕುರಿ ಮಾರತೆ.
ದಿನ ಒಂದು ಮಾರಿಲ್ಲಪ್ಪ, ಇವತ್ತೇ ಕೊಟ್ಟಿದ್ನಳ.
ಏನ
ಇವ್ರ ದೋಸ್ತಗಳು ಎಲ್ಲಾರು ಕೂಡಿರು, ಇವತ್ತು ಅಟ್ ಪಾರ್ಟಿ ಮಾಡ್ಬೇಕು ಮಾಡಿದ್ದು.
ನಿನಗೆ ನಿನಗೆ ಬೇಕಾಗಿತ್ತರ ನಾನು ಕೇಳ್ಬೇಕಾಗಿತ್ತು. ನಾನು ನೀ ನಾನು ಕೇಳ್ಬೇಕಾಗಿತ್ತು, ಬೇಕಾಗಿತ್ತರ ಕೇಳ್ಬೇಕಾಗಿತ್ತೋ ಇಲ್ಲೋ? ಹಾ, ಕೇಳಲಿಲ್ಲಕ್ಕ
ಇವತ್ತು ಒಂದು ಕೊಟ್ಟನ್ ಬಿಡಪ್ಪ.
ಕೇಳಿಲ್ಲಕ್ಕ ಕೇಳಿಲ್ಲಕ್ಕ ಇವಾಗ ಏನು ಹೇಳ್ತಿಲ್ಲ?
ಇನ್ನೊಮ್ಮೆ ಹಂಗೆ ಮಾಡಕ್ಕೆ ಹೋಗ್ಬೇಡಪ್ಪ.
ಹಾ, ಏನೇನು ಹಂಗೆ ಮಾಡಕ್ ಹೋಗ್ಬಿಡ್ಬೇಕು ಹೇಳ್ತಾನೆ ಕೇಳಮ್ಮ.
ಏನೇ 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 ಅಲ್ಲೇ ದಿವಸ ದಿವಸ ಈ ನಮೂನಿ ಕುರಿ ಮಾಡ್ಕೊತ ಕುರಿ ಎಲ್ಲಿ ಉಳಿಬೇಕಾವು?
ಹಿರಿಯರ
ಆ
ಹಿರಿಯರ ದೋಸ್ತಗಳು ಕೂಡಿರು.
ಆ ದೂಸ್ಕೋ ಕೊಡ್ರಿ, ಈ ನಮೂನಿ ಮಾಡೋದೇನಪ್ಪ?
ನಿನ್ನ ದೋಸ್ತುಗಳೆಲ್ಲ ದೋಸ್ತುಗಳ ಸಂಬಂಧ ಬರ್ಬಾದಾಗಿದೆ.
ಆ ಅಲ್ಲೇ ಏನೇ ಅಲ್ಲ, ಅವ್ನು ಗುದ್ದಾಡಿ ಕುರಿ ಎಣ್ಣೆ ಮಾಡೋದು, ನೀ ದಿವಸ ಒಂದೊಂದು ಮಾರಾಕತ್ರಿ ಹಂಗಪ್ಪ?
ಚಿಪ್ಪಾಡಿ ಹಡಿಸಿ ಮಗನ, ಊರ್ ಚಿಪ್ಪಾಡಿ ಹಡಿಸಿ ಮಗನ.
ಆ ಇನ್ನೊಮ್ಮೆ ಎಂತ ತೆಗೆದ ಮಾಡಕ್ಕೆ ಹೋಗ್ಬೇಡ.
ಇನ್ನೇಮಿಂತ ತೆಗ್ದ ಮಾಡ ಈಗೀಗ ಮಾರಿದ್ ಹೆಂಗ? ಏಯ್
ಆ
ನಾ
ಮಕ್ಕರ ನಿಮ್ಮನ್ನ ಒಬ್ಬೊಬ್ರು ನಿಲ್ಲೋಲೆ ಒಳಗ ಹೋಗಿಸ್ಬಿಡ್ತಾನ ಮಕ್ಕರ ನಿಮ್ಮನ್ನ, ಹಂಗ ಬಿಡಂಗಿಲ್ಲ ನಿಮ್ಮನ್ನ.
ನಾವ್ ಏನ್ ಬರಂಗಿಲ್ಲ ಬರಂಗಿಲ್ಲ.
ಎಲ್ಲ ಇಲ್ಲ, ನೀವು ಇಲ್ಲೇ ನಿಲ್ಬೇಕ. ಹಾಂ, ಎಲ್ಲ ಎನಸ್ತನ ಏನ್ ಕುರಿನ?
ಯಪ್ಪ ಕಾಕ, ಇನ್ನೇನು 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 ಸನ್ನೆ ಆಗಂಗಿಲ್ಲ, ನಿಮ್ಮ ನಿಮ್ಮ ಮಗನ ಸೈನ್ಯ ಆಗಂಗಿಲ್ಲ ಬಿಡ ಕಾಕ ನಾವ.
ಕುರಿ ಅನಸ್ತಾನ ಅವು ಎಟ್ಟ ಕಡಿಮೆ ಇರ್ತಾರಲ್ಲ ಮಕ್ಕರ್ಯ, ಅಟ್ಟು ದೋಸ್ ಇಲ್ಲಿ ಕೆಲಸ ಮಾಡಿ ಹೋಗ್ಬೇಕಿಲ್ಲಿ ಸರಳ ಹೋಗ್ಬೇಕು. ಇಲ್ಲೊಳೆ ಕುರಿ ಹಿಕ್ಕಿ ಬಳಸಾಕ ಹಸ್ತಾನ ಒಬ್ಬೊಬ್ಬಕಿನ.
ನಿನ್ನ ಸುಮ್ ಕುಂಡ್ರ ಬರ್ತಿತ್ತು ಮಂಗನ ಮಗನ ನೀನು ದೊಡ್ಡ
ಏ ಅವ ಅಂತ ನನಗೇನು ಗೊತ್ತ?
ಏ ನಿನ್ನ ಹೆರದವಳ ನಿಂದ ಇದೆಲ್ಲ ಬೋಸಡಿಕೆ ನಿಂದ ಇದೆಲ್ಲ. ನಿನ್ನವನ್ ಏನ್ ದೋಸ್ತಿ ಮಾಡಿಲ್ಲ, ನಿಂದ ಹಾಳಾಗಿ ಹೋಗಿದಾನವ. ಅವ್ ಬೆಂಗಳೂರಿಗೆ ಹೋಗ್ಬೇಕಾದ್ರ ನೀನ ಕಾರ್ಲೇ ಬೋಸಡಿಕೆ.
ನಂಗೆ ಪರಿಚಯ ಇರಕ್ಕಿಲ್ಲ, ಇವ ಪರಿಚಯ ಮಾಡಿಕೊಟ್ಟು.
ಅವಲ್ಲ ಎಲ್ಲಾರು ಪರಿಚಯ ಹಾಕಿರ್ ನೀವು, ಒಬ್ಬೊಬ್ಬರ ಪರಿಚಯ ಹಾಕಿರ್ ನಿಲ್ಲ ಗೊತ್ತಾಕೈತಿ. ಈಕಿನ ಈಕಿನ ಇಲ್ಲೋ ಅಲ್ಲಿ ಒಬ್ಬೊಬ್ಬಕಿನ ನಿಲ್ ನೋಡಕ್ಕೆ ಮಜಾ ಇಲ್ಲ.
ಓ ಇಲ್ಲೇ ನೀವ ಈ ನಮ್ಮನಿ ಮಂದಿ ಕುಡೈತೆ, ಏನಾಗಿರುತ್ತೆ ಆಮೇಲೆ? ಏನಾತ್ರಿ? ಏನಾತ್? ಯಾಕೆ ಹಿಂಗ್ ನಿಂತೀರಿ? ಏನಾತ? ಇವ್ರ ಯಾಕ
ಪಲ್ಯ ಹರಿಯತ್ತು ಪಲ್ಯ.
ಹಂಗ್ಯಾಕ್ ಮಾಡ್ತೀರಿ? ಕೌ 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 ಕೌ.
ನಿನ್ನ ಮಗ ಇಲ್ಲೋಡ್ಲಿ.
ನನ್ನ ಮಗನ ನಾವು.
ಹಾ ವಾರಕ್ಕೊಂದ ವಾರಕ್ಕೆ ಎರಡು ಕುರಿ ಮಾರತ ನೋಡ.
ಹಾ, ಏನ್ ಹೇಳಕತ್ತೀರಿ ನೀವ?
ನಿನ್ನವನೇ ನಿಮ್ಮ ಅವ್ವ ನಾನಿ, ನಿಮ್ಮ ಅವ್ವನ ಅವು ನಾನಿ.
ಯವ್ವ ಅಪ್ಪ ಬೇಯಾತ ನೇರ ಹೇಳವ ಅವಂಗ.
ಏನ್ ಬಿಡಂಗಿಲ್ಲ ಇವ್ರನ್ನೇ, ಏನ್ ಬಿಡಂಗಿಲ್ಲ. ಏ ಈಗ ಹೊಡಿತಾಳ.
ಒಂದ್ ಸ್ವಲ್ಪ ತಿಳ್ವಕಿಲ್ ನಿನಗ? ನನ್ನ ಮಗ ಅಂತವಲ್ ಇಂತವಲ್ ಅಂತ ಹೇಳ್ಕೊಂತ ಅಡ್ಡಾಡ್ರ ಕುರಿ ಮಾರಾಕತ್ತಿದೀಯ? ಹಾ, ಹೆಂಗ ಏನೋ ಗೊತ್ತಾಗುದಿಲ್ಲ ನಿನಗ? ನಿಮ್ಮಪ್ಪ ಹಿಡ್ದಿನ ದುಡ್ಡು ಗಳಿಸಿದೆಲ್ಲ ನೀ ಹಾಳು ಮಾಡಕ್ ನಿಂತಿದೀಯ? ನೀ ಎಷ್ಟ್ ತಪ್ಪು ಮಾಡ್ರು ನನ್ನ ಮಗ ಅಂತವಲ್ ಅಂತವಲ್ ಅಂತ ಹೇಳ್ಕೊಂತ ಅಡ್ಡಾಡಿದ್ದಕ್ಕೆ ಇದನ್ ಮಾಡಕತ್ತಿದೀಯ?
ಯವ್ ನೀನು ಬೇಯಾಕೈತಿ?
ಬೈದ ಏನ್ ಮಾಡ್ತಾರ ನಿನಗ? ಮತ್ ಇವೊಂದ ಇವಕಾರ ತಿಳಿಯಾಕಿಲ್ಲ, ನಿನಕಿಂತ ಎತ್ತರದಾವ, ಕಡದ್ರ ನಾಲ್ಕು ಊರಿಗೆ ಊಟಕ್ಕವ.
ಇಲ್ಲಿ ಹೇಳುವ, ಸಮಾಧಾನ ಮಾಡ್ಕೋ, ಎದಕ್ ಹೋದ್ರತ್ರಿ
ಏ ಸಮಾಧಾನ ಮಾಡ್ಕೋತ. ಏ ಎಲ್ಲ ಕುರಿ ಮಾರ್ರಿ, ನಾನು ಎಲ್ಲ ಕುರಿ ಮಾರ್ರಿ, ನಾನು ಹೊಲ ಮಾರಿ, ನಾನು ಮನಿ ಮಾರ್ರಿ.
ಸಮಾಧಾನ ಮಾಡ್ಕೊ, ಕುರಿ ನಮ್ಮ ಹೋಗ್ಯಾವ.
ನೀ ಏ ನೀ ಬಾ, ನನ್ನ ಹೊಲ ಮಾ ಮಾರ್ಬಾ, ನನ್ನ ಮನಿ ಮಾರ್ಬಾ, ನನ್ನ ಕುರಿ ಮಾರ್ಬಾ ಮಾರ್ಬಾ.
ಇನ್ನೇನು ಬರ
ಇನ್ನೊಂದ್ ಬರಂಗಿಲ್ಲ ಅಂದ್ರ ಈಗ ಮಾರಿ ಸಾಕಾಗಿಲ್ಲ.
ಹಾ
ನಾವು ಬ್ಯಾಡ ಅಂದ್ರು ಕರ್ಕೊಂಬರ್ತೀವಿ.
ಯಾಕೋ ಯಾಕೆ ಹಿಂಗ್ ಮಾಡಿದಿ? ನಿನ್ಗ ಏನ್ ಅಂತದ್ ಕಡಿಮೆ ಇತ್ತ? ಯಾವ ನಂಗ್ ರೊಕ್ಕ ಬೇಕಂದ್ರ ನಾ ಕೊಡ್ತೀನಲ್ಲ ನಿನಗ. ಹಾ,
ಏನ್ ಬಿಡಂಗಿಲ್ಲ, ಏನ್ ಬಿಡಂಗಿಲ್ಲ ಬಾಬಾಕಿನ. ಏಯ್ ನಿಮ್ಮವ್ರು ಯಾರು ಹೋದ್ರಂದ್ರ ಬಿಡಂಗಿಲ್ಲ ನಿಮ್ಮನ್ನ,
ಕಾಕ? ನಮ್ದೇನಿಲ್ಲಪ್ಪ, ಇವ ಫೋನ್ ಹಚ್ಚಿ ಕರ್ಸ್ಯಾನ ನಮ್ಮನ್ನ.
ನಿಮ್ಮನ್ನ ಬಿಡಂಗಿಲ್ಲ, ಒಬ್ರನ್ನ ಬಿಡಂಗಿಲ್ಲ ಇನ್ನು.
ಅವ್ ತಿನ್ನಂದ್ರ ತಿಂತೀಯನ ನೀನ? ಅಟ್ ಗೊತ್ತಾಗುದಿಲ್ಲ ನಿನಗ? ಏನ್ ಸಣ್ಣವ?
ಏ ಬಿಡವ, ಅವ್ರನ್ಯಾಕೆ ಬೇಯೈತಿ?
ಏನ್ ಅವ್ರನ್ನ ಯಾಕೆ ಬೈತೀಯ? ಅವ್ರ ಜೋಡಿ ಕೂಡ್ಬೇಡ ಅಂತ ಹತ್ತು ಸಲ ಹೇಳಿ ನಿನಗ.
ನಿನ್ನ ಇಲ್ಲೋಳಿ, ನಿನ್ನ ಇಲ್ಲೋಳಿ ಮೂರು ನಿನ್ನ ಮೂರು ವರ್ಷ ನಿನ್ನ ಚಾಕ್ರಿ ಇಟ್ಕೊಲಿಕ್ಕ ಮತ್ತೆ ಇಲ್ಲೊಳ್ಳೆ ಈಚೆ ಕಡೆ ಮೋಸಿ ಬೇಳ್ ಬೋಳ್ಸಿ ಅಡ್ಡಾಡ್ತಾನೆ.
ನನ್ದ ನಾನ್ ಸತ್ ನಾನ್ ಸತ್ ಬರ್ಬೇಡ.
ಅದಾವ ಅದಾವ. ಹಾ ತಾಳ್ಕೊಂಡ್ರೆ ತಾಳ್ಕೊಂಡ್ರೆ ತಾಳ್ಕೊಂಡ್ ತಾಳ್ಕೊಂಡ್ರೆ ತಾಳ್ಕೊಂಡ್ರೆ ಮನಿಗೆ ಹೋಗಕ್ಕೆ ಕೊಂಡ್ರೆ ಕೊಂಡ್ರೆ ನಿನ್ನ ಹೆರ್ದವ್ ಕೊಂಡ್ರೆ ನೀನು.
ಮನಿ ಹೋಗಿಲ್ಲ.
ಏಯ್ ಕೊಂಡ್ರ, ನೀ ಕೊಟ್ಟ ಬುದ್ಧಿ ನಿನ್ನ ಹೆರ್ದವನ ಹಾಕಿ ತಂದ.
ನೀನು ಚಂದ ಮಾಡ್ಲಿ, ನೀನ್ ಸಂಬಂಧ ನಾ ಸತಕ್ ಬೇಸ್ಕೋತ. ನೀವು ಅರ್ಧ ಪುಟ್ನ್ಯಾವ ಅರ್ಧ ಪುಟ್ನ್ಯಾವ ಒಂದೊಂದು ಮಾಡ್ತಾನಂದಿ. ನಿನ್ ಹೇಳಿನಲ್ಲ ಅಂದ ನೀನ್ ಚಂದ ಮಾಡ್ಲಿ, ನಾ ಮನಿಗ್ ಬರ್ಬೇಡ ಅಂತ ಹೇಳಿ. ನೀನ್ ಹಸಿ ತಲೆ ಬಿಸಿಲಿ ಚಂದ ನಿನ್ ಬರ್ಬಾರ್ದು ಬರ್ಲಿ.
ಏ ಬಿಡವ, ಹಂಗ್ಯಾಕೆ ಬೇಯೈತಿ ಗಪ್ರು?
ನಿನ್ನ ಸ್ವಾದ್ಗೇಡಿ ಸೊನ್ನೆರ್ಗೇಡಿ ಅರ್ರುಗೇಡಿ ನಿಮ್ ಸಂಬಂಧ ನನ್ನ ಮಕ್ಳು ಬೇಸ್ಕೋದ.
ಇನ್ನೊಂದು ಬಿಟ್ಟದ ನೋಡ, ಇನ್ನೊಂದು ಹುಗದ್ ಹುಗ್ಗಿ ಹೊಂಟು ಬರ್ಲಿ, ಅದನ್ನೊಂದು ಬೈ.
ಏನ್ರ? ಹಾ, ನಿನ್ ಹೋಗೋದು ಹುಗ್ಗಿ ಉಂಡು ಬರ್ಲಿ.
ಏ ನಿನ್ನ ಅವನು ಬೇದ್ರೆ ಏನು ಮನಸ್ಸು ಹುಡುಗಾಡ ಆಗುದೈತಿ. ಅವ್ರೇನು ಕೇಳ್ತಾರ? ಏ ನೀ ಎಟ್ ಮಾರಿದ, ಎಟ್ ಮಾರಿದಿ? ಹಾ ಏ ಎಟ್ ಎಟ್
ಸಮಾಧಾನ ಹಿಡ್ರಿ, ಎದಕ್ ಹಂಗ ಕವ್ ಕವ್ ಮಾಡತ್ತಿರ?
ಎಟ್ಟ ಎಟ್ಟ ನೆಲ್ಲ
ಸಮಾಧಾನ ಹಿಡ್ರಿ.
ನಾಲ್ಕು ಬರ್ರಿ, ನಾಲ್ಕು ಬರ್ರಿ.
ನೋಡ ನೋಡ ನೋಡ.
ನೀನ್ ಚಂದ ಮಾಡಿ ನಾಲ್ಕು ಮಾರ ಚಾಪಾಯಿ ಅಂತೀವಿ.
ಏ ಗಪ್ಪುಂಡವ.
ನಿನ್ನ ನಿನ್ನ ನಿನ್ನ
ನೀ ಚಡಿಸಿ ಮಗನ.
ಇವ್ ನೋಡು ಮಾತ್ ಮತ್ತೆ ಗಪ್ ಕುಂದ್ರವ ಅಂತೇಳಿ ಈಗ ಇವ್ನು ಇವ್ನು ಕೈ ತುತ್ತು ಮಾಡಿ ತಿನ್ಸಿದ್ರು ನಾ ತಿನ್ಸಿದಲ್ಲ.
ಹಾ ಏ ನೀ ಎಟ್ ಮಾರಿದೆ? ನೀ ಮುಚ್ಕೋಬೇಡ. ನೀನು ಇಲ್ಲಿ ಗೋಕಾಕ್ ಬಿಡದ ದಮ್ಮದಿ, ನೀ ಮುಚ್ಕೊಂಡ್ರೆ ಇದಾಕೈತಿ, ಮುಚ್ಕೋಬೇಡ. ಹಾಂ ಎಟ್ ಎಟ್ ಮಾರಿದಿ?
ಒಮ್ಮೆ ಬಂದಿನಿ, ಮತ್ತೊಮ್ಮೆ ಕರ್ದಿ ಅಡ್ಡ ಮಾರಿ.
ನೀ ಎಟ್ ಮಾರಿದಿ? ನಾಲ್ಕ ಎರಡು ಎಟ್ಟಾತ?
ನಾಲ್ಕ ಎರಡ ಆರ್ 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 ಆತ.
ನಾಲ್ಕ ಎರಡು ಎಟ್ಟಾತ? ಆರ. ನೀ ಎಟ್ಟ? ನೀ ನೀ ನೀನು ನೀ ಎಟ್ ಮಾರಿದಿ?
ನಾ ಇವತ್ತ ಬಂದನ್ ಕಾಕ ಮಾರಾಕ ಒಂದ ಇವತ್ತು ಅದು ತಗೊಂಡ್ ಬಂದಿದ್ದೆ ಮಾರಾಕ ಅಂತೇಳಿ, ಅದು ನಿನ್ ಕೈಯಾಗ ಸಿಕ್ಕೊಂದನ.
ಸಿಕ್ಕೊಂಡೆ.
ಅಲ್ಲ ಮಾರಾಕ್ ಹೊಂಟಿದೆ ಒಪ್ಕೋತಾನೆ, ಅತ್ತಾಗ ಎತ್ತಾರ ಹೋಗ್ಬೇಕು.
ಒಂದು ಎರಡು ಮೂರು ನಾಲ್ಕು ಆರು ಆರು
ನನಗನ್ನ ಕೈಯಾಗ ಸಿಗುವಂತದ್ ಏನ್ ಬಂತು ಪತ್ರೋಳೆ.
ಅಲ್ಲೋ
ಅಂದ್ರೆ ಮಾರ್ಲಿ ಅವ್ರು, ಮಾರ್ಲೇನ ಮಾರ್ಲೇನ ಅವ್ರ ಅವ್ರು ಮಾ
ಹಂಗ ಹಂಗಲ್ರಿ, ಅತ್ತಾಗ ಎತ್ತಾರ ಹೋಗ್ಬಿಟ್ಟು ನಿಮ್ಮ ಅಂತಕ ಬಂದಲ್ಲ, ಅದನ್ನ ಹೇಳತೇನಿ.
ಅಂದ್ರೆ ಈಗ ಸಿಕ್ಕ ಬಾಳೆ ಪಾಡತ್ತ ನೀನು ಕುರಿ ಒಂದ್ ಉಳಿತಿರ್ಕಲ್ಲ. ಏ ಚಿಟ್ಟ ಮೂಗಿನಕಿನ.
ಹಿಡಿಸಿ ಮಗನ ಹೋಗುದು ಹೋಗಿದಿ ಇವತ್ತನ ನಮ್ಮ ಹಾದಿ ಹಿಡ್ದು ಹೋಗಿದ್ಯಾ ಆ ಕಡೆ ಸೈಡ್?
ನಂಗೇನ್ ಗೊತ್ತೋ, ನೀ ಹೋಗಿ ಮಾರ್ಕೊಂಡ್ ಬಂದೆ. ಇವು ನಾಲ್ಕು ಮಾರ್ಯಾನಂತ, ಇವು ಎರಡು ಮಾರ್ಯಾನಂತ ಇವತ್ತು ಕರ್ಸಿದಿ ನನಗೆ. ಇವ್ರ ಜೋಡೆ ಮೊದ್ಲೆಲ್ಲ ಪಾರ್ಟಿ ಮಾಡಿದ ಹಂಗಾರ ನೀ ನನ್ನ ಬಿಟ್ಟ
ಏ ಅರ್ಧಂಬರ್ಧ ಮಾಡಿಲ್ಲ, ಫುಲ್ ಚೈನಿನ ಆಗೈತಿ.
ಏ
ಫುಲ್ ದಬಾಶ್ ಮಾಡ್ರಿ ಮತ್ತೆ ಮತ್ ಚಲೋ ಆತ ಬೇಡ ಸಿಕ್ಕೊಂದಿದ್ದಕ್ಕ.
ಏ
ಏ ನಾನೇನು
ನನಗೆ ಯಾಡ.
ಹಾ ನನಗೆ ಬಿಟ್ಟು ಬಿಟ್ಟು ಮಾಡ್ತೀರಿ ಪಾರ್ಟಿ.
ಚಲೋ ಮಾಡಿದಳಪ್ಪ ಇವತ್ತ ಕರ್ಸೋದಕ್ಕೆ ಹಿಂಗೆ ಮಾಡಿಟ್ಕೊ ಹಿಡಿಸಿ ಮಗ.
ಏ ಈ ಈ ಪೋದ್ರಿ ಮಗ ಜಮಖಂಡಿ ಹೋದಲ್ಲ?
ಹಾಂ ಜಮ್ಕಂಡಿ ದೋಸ್ತ, ಕಾಸ ದೋಸ್ತ.
ಹಾಂ ಜಮಖಂಡಿ ಇವ್ ಜಮಖಂಡಿ ಹೋದಲ್ವ? ನಿಕ್ಕಿ ನಿಕ್ಕಿ ನಿಕ್ಕಿದ್ ಬ್ಯಾರೆ ಐತಿ. ಎಲ್ಲ ಇವ್ ಎಲ್ಲಾರು ಎಡ್ಡ ಒಂದ ಮಾರ್ರಿ ಮಗ, ಇವ್ ನಾಲ್ಕು ಮಾರ್ಯಾನ, ನಾಲ್ಕು ಮಾರ್ಯಾನ.
ನೀವು ಪಕ್ಕ ಶಾಪ.
ನೀ ಕೊಡಲ್ದ ಮಾರಂಗಿಲ್ಲ ನೀವು. ಇವ್ ಕೊಡಲ್ದ ಮಾರ್ತಾನ? ಏಯ್ ಮಾಲಕ್ ಕೊಡಲ್ದ ಕುರಿ ಮಾರ್ತಾನ ನಾವ. ಯಾಕೆ ಕೊಟ್ಟೆ?
ಬಾಯ್ ಬಿಚ್ಚಿ ಮಾತಾಡ.
ಬಾಯ್ ಬಿಚ್ಚಿ ಮಾತಾಡೇ.
ಹೌದ್ರಿ, ಇವ್ ಮಗ ಹೈಟ್ ದನ್ರಿ, ನಾ ಗಿಡ್ಡಕ್ಕದಾನ ಜಾಗ ಎಲ್ ಕಾಣ್ತನ್ರಿ. ಎಲ್ಲ ಕುರಿ ಬೀಸ್ ಕೊಟ್ಟನ್ರಿ ನಂಗೆ ನಾಲ್ಕು. ಇವ್ನಿಗೆ ಎರಡು, ಇವ್ನಿಗೆ ಒಂದು.
ಏನು ಇದು ನಡೀದೋ ಆಟ ಹೆಂಗೆ ಅದು
ಯಪ್ಪ ನಾ ಒಂದು ಹೇಳಿ
ಹೇಳ.
ಒಟ್ಟ ಸುಳ್ಳು ಹೇಳೋದಿಲ್ಲ, ನೀ ಕ್ಷಮಿಸ್ತಾನಂದ್ರೆ ಹೇಳ್ತೇನೆ ನೋಡಿ.
ಸಂಸ ಬೇಕಾ? ಹಡದ್ ಧೂಪ ಏನು ಮಾಡಕ್ ಬರ್ತೈತಿ? ಸಂಸ ಬೇಕಾ? ನಿಮ್ಮಂತ ಉಡಾಳ್ ಹಡಿಸಿ ಮಕ್ಕಳಿದ್ರೆ ಮತ್ತೆ ಸಂಸ ಬೇಕಲ್ಲ, ಮತ್ತೇನು ಮಾಡ್ಬೇಕ? ಹಡದ್ ತಪ್ಪಿಗೆ.
ಮೂರು ವರ್ಷ ಆತ ಪಟ್ಟ ದೋಸ್ತಿಗಳು ಕೂಡಿರ್ಕಿಲ್ಲ, ಅದಕ್ಕೆ ದೋಸ್ತ ಒಬ್ಬೊಬ್ಬರು ಬಂದರು ಮತ್ತು ಯಾರು ತಿಕ್ಕೋರು ಹಾಕಿದ್ರಿಕಿಲ್ಲ, ನಾನು ತಿಕ್ಕೋರು ಹಾಕಿದ್ರಿಕಿಲ್ಲ. ಮತ್ತು ನೀ ಮನಿ ಬಿಟ್ಟು ನನಗೆ ಹೊರಗೆ ಹಾಕಿದಿ, ಕುರಿಯಾಗನ ಮಲ್ಕೋ ಅಂದಿ. ಮತ್ತು ನಿಮ್ಮ ತಿನ್ನಾಕ ಉಣ್ಣಾಕ ನಮ್ಗೆ ಇಲ್ಲಿ ಟೈಮ್ ಸಿಕ್ತು, ದೋಸ್ತುಗಳು ಬಂದರು ರೊಕ್ಕ ಇದ್ರಿಕಿಲ್ಲ, ಅದಕ್ಕೆ ದಿನ ಒಂದೊಂದು ಕುರಿ ಮಾರಿ ಅಟ ಬೀರ್ ಅದ ಕುಡ್ದುವಪ್ಪ, ಬೀರ್ ಕುಡ್ದು ಅಟ ಊಟ ಮಾಡಿದ್ವು. ಇವು ಹೇಳ ಇಂಥದ್ದೆಲ್ಲ.
ಏನ್ ದೊಡ್ಡ ಗಣಂದ ಕೆಲಸ ಮಾಡಿದೆ ಅಂತ ಹೇಳಿ ಅಪ್ಪ ನಿಮ್ಮ ಅಪ್ಪನ ಮುಂದಾನೆ.
ಛೇ ಛೇ
ಒಂದ ಇವ ಒಂದು ನಾಲ್ಕು ದಿವಸ ದಿವಸ ಒಂದೊಂದು ಇವ ಒಂದು ನಾಲ್ಕು ಉದ್ದಾನು, ಅವನ ಕಡೆ ಒಂದು ಎರಡು ಕೊಟ್ಟಿನಿ. ಇವತ್ತು ಇವ ಅಡ್ಸಿ ಮಗ ಇವತ್ತು ಓದಿದ, ಇವತ್ತು ಸಿಕ್ಕೊಂಡ್ ಕೂತಿವ.
ಅಲ್ಲೋ ನೀವು ನನ್ನ ಬಿಟ್ಟೆಲ್ಲ ಪಾರ್ಟಿ ಮಾಡ್ರಿ ಈಗ ಆಲ್ರೆಡಿ.
ಅಲ್ಲ ಇವನ್ ಹಿರಿದವಳು ಇವ್
ಏ
ದುಡ್ಡು ಪಾರ್ಟಿ ಮಾಡಿರತಾನು.
ಹೆಣದಾರ ಅದಂತಾನ ಹೆಣದಾರ ಹೆಣಕತ್ತ ದುಡ್ನ್ಯಾರ ದುಡ್ಡಿಗೆ ಅಂತಾರ. ಕೆಂಪ್ ಮೋತ್ಯಮ್ಮ ಎಲ್ಲಿಂದ ಬಂದಿ ಮಾರಾಯ? ಹಾ ಕುರಿ ಹೋಗ್ಯಾವ ಅಂತ ಇಲ್ಲಿ ನಮಗ್ ತ್ರಾಸ ಆಗತ್ತೆ, ನಾನು ಬಿಟ್ಟು ಪಾರ್ಟಿ ಮಾಡ್ರಿ ಅಂತ. ಅದ್ ಯಾವ
ಯಪ್ಪ
ನಮಗೂ ಹೊಟ್ಟೆ ಬೆಂಕಿ ಬೀಳ್ತೈತಿ ಅವ.
ಬೈಲ್ಯಾರ ಅಂತೀಯ?
ನಾನು ಬಿಟ್ಟು ಕೇಸಿಂದ ಇವರೆಲ್ಲ ಪಾರ್ಟಿ ಮಾಡ್ಯಾರ. ಇವತ್ತು ತಗೊಂಡ್ ಹೋಗೇನಿ, ಇವತ್ತು ಸಿಕ್ಕಾಕೋಬೇಕು, ನಾಳೆ ಸಿಕ್ಕಾಕಂದ್ರ ನಡೀತಿತ್ಲ.
ಒಂದು ಎಟ್ಟಾಗಿಡ್ಲ ಚಿಪ್ಪಿ ಚಿಪ್ಪ ಹಡಿಸೆ ಮಗನ.
ನೀ ದೂರ ಕುಂಡ್ರ ಮಾರ, ನೀ ದೂರ ನೀ ದೂರ ಕುಂಡ್ರ.
ಆರಾರ ಏಳು ಏಳು ಕುರಿ ಮಾತ್ರ ಹಿರಿದವನ ಹಡ್ಡಿ ತಂದ ಎಲ್ಲಿ ಹಡಿಸಿ ಮಕ್ಕಳ
ಯಪ್ಪ, ಈಗ ಇನ್ಕತಕ ನಾವು ತಪ್ಪು ಮಾಡಿದ್ವು. ಇನ್ನು ಯಾವ ನಾ ಏನು ಮಾತು ಹೇಳಿ, ಇನ್ನು ಒಟ್ಟ ನನ್ನ ಜೀವನದಾಗ ನಿನ್ನಾಣೆ ಅವ್ವಾನಾಣೆ ನಮ್ಮ ಮನೆ ದೇವ್ರಾಣಿ ಒಟ್ಟ ತಪ್ಪು ಮಾಡ್ದಲ್ಲ. ನೀ ಕ್ಷಮಿಸ್ಬೇಕು ನಾನು ಇದೊಂದ್ಸಲ.
ನೋಡಪ್ಪ, ಇಟ್ಟು ದಿವಸ ಮಾಡಿದ್ರಿ ಮಾಡುವ ಯಾಕ ನಿಮ್ಮ ಅಪ್ಪಗೆ ನಾ ಹೇಳ್ಕೊತಾನ.
ಹಾಂ ಹಿರಿಯರ,
ಏನ ಇನ್ನು ಮ್ಯಾಲ ತಿಂತಾವು ಏನಾರು ಮಾಡ್ರಿ, ಈ ತಾರೆ ಮುಖ ಮುಖ ಕಟ್ತು ನಿಮ್ಮನ್ನ.
ಆಯ್ತ್ರಲ್ಲ ಹಿರಿಯರ, ನೀನು ಒಟ್ಟ ಏನು ಜೀವನದಾಗ ತಪ್ಪು ಮಾಡಂಗಿಲ್ಲ ನಾ.
ಹಾಂ, ಏನ ಇರತ್ತಪ್ಪ, ಇದು ಸರಿ ಸಂಭಾಳ್ಸ್ಕೋ. ಏನು ಇನ್ನೊಮ್ಮೆ ಮಾಡೋಲ್ಲ ಅಂತ ಅಂತಪ್ಪ ಅವ.
ನೋಡ್ಕಾಕ, ತಪ್ಪಂತ್ರ ಆಗೈತೆ, ಇನ್ನೇನ್ ಮಾಡಕ್ ಬರಂಗಿಲ್ಲ. ಹಂಗಾದ್ರು ನೀನ ಇವತ್ತು ಎಲ್ಲರಿಗೂ ಪಾರ್ಟಿ ಕೊಟ್ಟ ಎಲ್ಲ ಬಗೆಹರಿಸ್ಬಿಡ.
ಹೌದು ಕಾಕ, ಅವ ಇವತ್ತ ಕುರಿ ಮಾರಿದ, ಇವತ್ತು ನಿನ್ ಕೈಯ ಸುಖ ಒಂದ್ ಈಡ್ ಅವ್ನು ಕುಡಿಸ್ಬಿಡು, ತಿನ್ನಿಸ್ಬಿಡು, ಸಾಕಟ.
ಪಾರ್ಟಿ ಕೊಡ್ಸಲಪ್ಪ.
ಹಾ ಅಟ.
ನಿಮ್ಮ ಹಿರಿದವಳು ಏನೇ ಇದ ಬರಾನ ಬಂದರೆ ಏನೇ ನನ್ನ ಮಗನ ಸನಿಯಕ್ಕೆ ಬಂದ್ರೆ ನಿಮ್ಮನ್ನ ಎಡ್ಡು ಕಾಲು ಕಡ್ದ ಕೈಯಾಗ ಕೊಟ್ಟು ಬಿಡ್ತಾರೆ ಮಕ್ಕಳೇ. ಬರ್ರಿ ನಿಮ್ಮ ಹಿರಿದವಳನ್ನ ಹಡ್ಡಿ ಬಾ ಕಾಕ.
ನಿಮ್ಮಪ್ಪ ಬರಾತಾನ, ಗಪ್ಪನ ತಪ್ಪಾಗೈತಂತ ಕಾಲ್ ಬಿದ್ದು ಬಿಡ.
ಏ ಅಷ್ಟ ಮಾಡ್ತೀನಿ
ಕಾಲ್ ಬಿದ್ದಿ ಮಾತ್ ಮುಗಿತೈತಿ, ಪಟ್ನ ಬೀಳ ಪಟ್ನ ಬೀಳ ಬೀಳ, ಕಾಲ್ ಬೀಳ, ನಿಮ್ಮಪ್ಪನ ಕಾಲ್ ಬೀಳ.
ಯಪ್ಪ, ತಪ್ಪಾಗೈತೆ ಹೇಳಪ್ಪ ನಾವು.
ಸರಿ ವರ್ಗ, ನಿನಗೊಂದು ಮಾತು ಹೇಳ್ತಾನೆ ಕೇಳಿಲಿ.
ಹ್ಞೂ
ಸುಮಾರು ಮಂದಿ ಸಂಗ್ ಮಾಡಬೇಡ ಅಪ್ಪಾಜಿ, ನನ್ನ ಮಾತು ಕೇಳ. ಇನ್ನ ಮಟ ನಾಲ್ಕೈದು ವರ್ಷ ಆತು ನೀನು ಭಾಳ ತ್ರಾಸ ತಿಂದ ಇನ್ನ ಏನ ಇನ್ನು ಮೇಲೆ ತೆಲ್ಲೇರು ಸುಮಾರು ಸಂಘ ತಿಳಿತು.
ಹಾಂ
ಮಗ ಆದ್ರೂ ಹಿಂದಿಡ್ಸಿ ನೋಡ್ತಾನೆ, ನಿನ್ನ ಕಲಾಸ ಮಾಡಿಬಿಡ್ತಾನೆ ಮಗನ.
ಏ ಇಲ್ಲ, ಒಟ್ಟ ಜೀವನದಾಗ ಏನು ಒಟ್ಟ ಜೀವನದಾಗ ತಪ್ಪು ಮಾಡಂಗಿಲ್ಲ ತಗೋ.
ಹ್ಞೂ, ಇರುವತ್ತೈದು ಸರಿ ಸಂಭಾಳ್ಸ್ಕೋಪ.
ಹಂಗ ಮಾಡ್ಬೇಡಪ್ಪ.
ಇಲ್ಲ ಇಲ್ಲ
ಏನು
ಹ್ಮ್ ನಿಮ್ಮ ಅಪ್ಪನ ಕಿಮ್ಮತ್ ಕಳಿಯುವಂತದ ಮಾಡ್ಬೇಡ.
ಸುಮ್ಮ ಕಾಕ ಬಂದನ ತುಳ್ದಾರಿ ಮಕ್ಕಳೇ
ಇಲ್ಲ,
ಏನು.
ಒಬ್ಬವ್ರು ನಿಮ್ಮನ್ನ.
ಬಾ ಇವತ್ತು ಬರ್ರಿ.
ಬಾ ಮನೆಗೆ ಹೋಗೋಣ ಬರ್ರಿ.